Hi friends, welcome back to G K kitchen YouTube channel. ಇವತ್ತು ನಾನು ಕೆಂಪು ಮೆಣಸಿನ್ಕಾಯಿಂದ ಉಪ್ಸಾರು ಖಾರ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮತ್ತು ನೋಡಿ, ನಾಲ್ಕೈದು ನಾನು ಕಲರ್ಗೆ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣ ನೀರಲ್ಲಿ ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕಲ್ಲುಪ್ಪು ಇದಕ್ಕೆ ರುಚಿಗೆ ತಕ್ಕಷ್ಟು, ಮತ್ತು ಮೂರು ಬೆಳ್ಳುಳ್ಳಿ, ಮತ್ತು ಜೀರಿಗೆ, ಮತ್ತು ಮೆಣಸು, ಖಾರಕ್ಕೆ ಖಾರದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈಗ ನೋಡಿ, ಒಂದು ಪಾನ್ ಇಟ್ಕೊಂಡಿದ್ದೀನಿ. ಅಂದ್ರೆ ಸ್ವಲ್ಪ ದಪ್ಪ ತಳ ಇರೋದು ಇಟ್ಕೊಂಡ್ರೆ ಒಣಗಿದ ಮೆಣಸಿನ್ಕಾಯಿ ನಾವು ಹುರ್ಕೋಬೇಕಾದ್ರೆ ಸೀದೋಗೋದಿಲ್ಲ. ನೋಡಿ, ಇದಕ್ಕೆ ಬರೀ ಒಂದು ಸ್ಪೂನಷ್ಟು ಎಣ್ಣೆ ಹಾಕೋಬೇಕು, ಜಾಸ್ತಿ ಹಾಕೊಳಕ್ ಹೋಗ್ಬೇಡ್ರಿ, ಯಾಕಂದ್ರೆ ಹುರಿಬೇಕಾದ್ರೆ ಘಾಟ್ ಆಗತ್ತೆ ಅಂತ ಅಷ್ಟೇ. ಇವಾಗ ನೋಡಿ, ಎಣ್ಣೆ ಕಾಯೋದೇನು ಬೇಕಾಗಿಲ್ಲ. ಇದಕ್ಕೆ ಇವಾಗ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತೆ ಖಾರದ ಮೆಣಸಿನ್ಕಾಯಿ ಹಾಕೊಂಡು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ ಕಲರ್ ಇರುತ್ತೆ ಅಂತ ಹಾಕೊಳ್ತಾ ಇದ್ದೀನಿ ಅಷ್ಟೇ. ಬೇಕಿದ್ರೆ ನೀವು ಹಾಕೊಳ್ಳಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೊಳ್ಳಿ. ಚೆನ್ನಾಗಿ ಇವಾಗ ಇದನ್ನ ಕೈ ಬಿಡ್ದಂಗೆ ಹುರ್ಕೋತಾ ಇರೋಣ. ಅವಾಗ ಒಂದೇ ಹದವಾಗಿ ಒಣಗಿದ ಮೆಣಸಿನ್ಕಾಯಿ ಹುರಿಯುತ್ತೆ. ನೋಡಿ, ಕೈ ಬಿಡ್ದಂಗೆ ನಾವು ಈ ಥರ ಮಿಕ್ಸ್ ಮಿಕ್ಸ್ ಮಾಡ್ತಾನೆ ಇರಬೇಕು. ಅವಾಗ ಒಂದೇ ಹದವಾಗಿ ಹುರಿಯುತ್ತೆ. ಇಲ್ಲ ನೋಡಿ, ಒಂದ್ ಕಡೆ ಸೀಯುತ್ತೆ, ಒಂದ್ ಕಡೆ ಸೀ ಹಾಗೆ ಇರುತ್ತೆ. ಇವಾಗ ನೋಡಿ, ಫ್ರೈ ಆಗಿದೆ. ಇದನ್ನ ಆಫ್ ಮಾಡ್ಕೊಳ್ಳೋಣ. ಸ್ವಲ್ಪ ಇದು ತಣ್ಣಗಾಗಬೇಕು. ಒಣಗಿದ ಮೆಣಸಿನ್ಕಾಯಿ ತಣ್ಣಗಾಗೋಷ್ಟೊತ್ತಿಗೆ ಈ ಬೆಳ್ಳುಳ್ಳಿನ ನಾವು ಮೇಲ್ಗಡೆ ಸಿಪ್ಪೆ ತೆಗೆಯೋದು ಬೇಡ. ಮೇಲ್ಗಡೆ ಈ ಥರ ತಲೆ ಮೇಲೆ ಹಿಂಗೆ ಹೊಡೆದು ನೋಡಿ, ಈ ಥರ ಸಿಪ್ಪೆ ತೆಗೆದಿರನೆ ಇಟ್ಕೋಬೇಕು ಒಂದು ಸೈಡ್ಗೆ ಪೂರ್ತಿ ಬೆಳ್ಳುಳ್ಳಿನ. ಈ ಖಾರಕ್ಕೆ ನಾವು ಸಿಪ್ಪೆ ತೆಗೆದಿರ ಹಾಕೊಂಡ್ರೆ ಚೆನ್ನಾಗಿರೋದು. ಸಿಪ್ಪೆ ಎಲ್ಲ ಬಿಡಿಸಿ ಹಾಕೊಂಡ್ರೆ ಖಾರ ಚೆನ್ನಾಗಿ ಬರೋದಿಲ್ಲ. ನೋಡಿ, ಮೂರು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಮೂರು ಬೆಳ್ಳುಳ್ಳಿ ನಾನು ಇದೇ ಥರನೇ ಮೇಲ್ಗಡೆ ಸಿಪ್ಪೆ ತೆಗೆದಿರ ಈ ಥರ ಹಾಕೊಳ್ತೀನಿ. ನೋಡಿ, ಈಗ ಪೂರ್ತಿ ಬೆಳ್ಳುಳ್ಳಿನ ಈ ಥರ ಸಿಪ್ಪೆ ತೆಗೆದಿರ ಇಟ್ಕೊಂಡಿದ್ದೀನಿ. ಇವಾಗ ಒಣಗಿದ ಮೆಣಸಿನ್ಕಾಯಿ ಹುರ್ಕೊಂಡಿದೀವಲ್ಲ, ಅದು ತಣ್ಣಗಾಗಿರುತ್ತೆ. ಒಂದು ಜಾರ್ಗೆ ಇವಾಗ ಇದನ್ನ ಎತ್ತಾಕೊಳ್ಳೋಣ. ನೋಡಿ, ಇವಾಗ ಜಾರ್ಗೆ ಒಣಗಿದ ಮೆಣಸಿನ್ಕಾಯಿ ಹುರಿದಿರೋದನ್ನೆಲ್ಲ ಹಾಕೊಂಡಿದ್ದೀನಿ. ಇದಕ್ಕೆ ನಾನು ಖಾರಕ್ಕೆ ನೋಡಿ ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಮೆಣಸು ಹಾಕೊಂಡಿದ್ದೀನಿ ಅಷ್ಟೇ. ಮತ್ತೆ ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕೋಬೇಕು, ಅವಾಗ ಸ್ವಲ್ಪ ಸ್ಮೆಲ್ ಚೆನ್ನಾಗಿರುತ್ತೆ. ನೋಡಿ, ಈ ಸ್ಪೂನಲ್ಲಿ ನಾನು ಎರಡು ಮತ್ತೆ ಮೂರು ಸ್ಪೂನು ಜೀರಿಗೆ ಹಾಕೊಂಡಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ನಾನು ಇವಾಗ ಕಲ್ಲುಪ್ಪು ಇಟ್ಕೊಂಡಿದ್ದೀನಲ್ವಾ, ಅದನ್ನು ಹಾಕಿ ಇವಾಗ ಇದನ್ನ ಸ್ವಲ್ಪ ಪೌಡ್ರ್ ಮಾಡ್ಕೋಬೇಕು. ನೀರು ಹಾಕೊಳ್ಳೋಕೆ ಹೋಗ್ಬೇಡಿ, ಹಾಗೆ ಒಂದ್ಸತಿ ಇದನ್ನ ಪೌಡ್ರ್ ಮಾಡ್ಕೊಳ್ಳೋಣ. ಇವಾಗ ನೋಡ್ರಿ, ಇದನ್ನ ಪೌಡ್ರ್ ಮಾಡ್ಕೊಳ್ತೀನಿ. ನೋಡಿ, ಈ ತರ ಪೌಡ್ರ್ ಮಾಡ್ಕೊಂಡ್ಮೇಲೆ ಇವಾಗ ಸಿಪ್ಪೆ ತೆಗೆದಿರ ಇಟ್ಕೊಂಡಿದೀವಲ್ಲ ಬೆಳ್ಳುಳ್ಳಿನ, ಇದಕ್ಕೆ ಹಾಕೊಳ್ಳೋಣ. ಆಮೇಲೆ ಹುಣಸೆ ಹಣ್ಣನ್ನ ಹಾಕೊಳ್ತಾ ಇದ್ದೀನಿ. ಹುಣಸೆ ಹಣ್ಣು ಏನಕ್ಕಪ್ಪ ನೀರಲ್ಲಿ ನೆನ್ಸ್ಕೊಂಡಿದ್ದೀನಿ ಅಂದರೆ ನೀಟಾಗಿ ಎಲ್ಲದಕ್ಕೂ ಮಿಕ್ಸ್ ಆಗುತ್ತೆ. ಹಾಗೆ ಹಾಕೊಂಡ್ಬಿಟ್ರೆ ಡ್ರೈ ಡ್ರೈ ಥರ ಒಂದು ಕಡೆ ಹುಣಸೆ ಹಣ್ಣು ಎಲ್ಲದಕ್ಕೂ ಹೊಂದ್ಕೊಂಡಿರೋದಿಲ್ಲ, ಖಾರದಕ್ಕೆ ಹಾಗೆ ಸಿಗುತ್ತೆ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೀರು ಹಾಕೊಂಡು ಇವಾಗ ಚೆನ್ನಾಗಿ ರುಬ್ಕೊಳ್ಳೋಣ. ನೋಡಿ, ಇವಾಗ ಖಾರ ನಾನು ರುಬ್ಬಿದಾಗಿದೆ. ಮತ್ತು ಜಾಸ್ತಿ ನೀರು ಹಾಕೊಳ್ಕೋಬೇಡಿ, ಇಷ್ಟು ಗಟ್ಟಿಯಾಗಿದ್ರೆ ಚೆನ್ನಾಗಿರುತ್ತೆ. ತುಂಬ ತೆಳು ಆದರೆ ಚೆನ್ನಾಗಿರೋದಿಲ್ಲ. ಆಮೇಲೆ ನೀವು ಇದ್ರ ಎರಡರಿಂದ ಮೂರು ದಿವಸ ನೀವು ಇಟ್ಕೊಂಡು ತಿನ್ಬೋದು ಅಷ್ಟೇ. ಜಾಸ್ತಿ ವಾರ ಹದಿನೈದು ದಿವಸ ಇಟ್ಕೊಂಡು ತಿಂದರೆ ಇದರಲ್ಲಿ ಟೇಸ್ಟ್ ಕಡಿಮೆ ಆಗ್ಬಿಡುತ್ತೆ, ಮತ್ತು ಖಾರ ಅಂಶನೂ ಅಷ್ಟೇ ಕಡಿಮೆ ಆಗುತ್ತೆ. ಅದಕ್ಕೆ ಎರಡರಿಂದ ಮೂರು ದಿನ ಈಚೆ ಕಡೆ ಫ್ರಿಜ್ಜಲ್ಲಿ ಹಿಗ್ದಿರನೇ ಇಟ್ಕೊಂಡು ಈಚೆ ಕಡೆ ಈ ರೊಟ್ಟಿಗೆ, ಅಕ್ಕಿ ರೊಟ್ಟಿಗೆ, ಆಮೇಲೆ ರಾಗಿ ರೊಟ್ಟಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಬಿಸಿ ಬಿಸಿ ಅನ್ನ, ತುಪ್ಪ, ಖಾರ ಹಾಕೊಂಡು ತಿಂದರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಈ ಥರ ನೀವು ಮಾಡಿ ಒಂದು ಚಿಕ್ಕದಾಗಿ ಇರೋ ಬಾಕ್ಸಲ್ಲಿ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಕೈ ಹಾಕ್ದಿರಾ ಈಚೆಗಡೆನೇ ಇಟ್ಕೋಬೋದು. ಫ್ರಿಜ್ಜಲ್ಲಿ ಇಕ್ಕೋ ಅಂತ ಅವಶ್ಯಕತೆನೇ ಇರೋದಿಲ್ಲ. ಆಗಿನ ಕಾಲದಲ್ಲೆಲ್ಲ ಈ ಥರ ಖಾರ ರುಬ್ಬೇನು ಈಚೆಗಡೆ ಇಟ್ ಫ್ರಿಜ್ಜಲ್ಲಿ ಇಟ್ಕೊಳ್ತಾ ಇರಲಿಲ್ಲ, ಎಲ್ಲ ಈಚೆಗಡೆನೇ ಇಟ್ಕೊಳ್ಳೋರು. ನಾನು ಅಷ್ಟೇ ಇದನ್ನು ನೋಡಿ ನಮಗೆ ಒಂದು ಎರಡು ಮೂರು ದಿನ ಬರುತ್ತಷ್ಟೇ. ಕೆಂಪು ಮೆಣಸಿನ್ಕಾಯ್ದು ಉಪ್ಸಾರು ಖಾರ ಸೂಪರಾಗಿ ರೆಡಿಯಾಗಿದೆ. ಮತ್ತು ನೀವು ಇದು ಉಪ್ಸಾರಿಗೆ ಅಂತಲೇ ಯೂಸ್ ಮಾಡೋದೇನು ಬೇಡ. ಅಕ್ಕಿ ರೊಟ್ಟಿಗೆ ಆಲ್ರೆಡಿ ನಾನು ಹೇಳ್ದಂಗೆ ರಾಗಿ ರೊಟ್ಟಿಗೆ, ಬಿಸಿ ಬಿಸಿ ಅನ್ನಕ್ಕೆ, ಆಮೇಲೆ ಚಳಿಗಾಲದಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಈ ಕೆಮ್ಮು, ನೆಗಡಿ, ಕಫ ಕಟ್ಟಿದಾಗ ಈ ಥರ ಚಟ್ನಿ ನೀವು ಮಾಡಿಕೊಂಡು ರೊಟ್ಟಿ ಜೊತೆಗೆ, ಅನ್ನದ ಜೊತೆಗೆ ಎಲ್ಲ ಯೂಸ್ ಮಾಡ್ಬೋದು. ತುಂಬಾ ನಮಗೆ ಹೆಲ್ಪ್ಫುಲ್ ಆಗುತ್ತೆ. ನೋಡಿ, ಯಾರ್ಯಾರು ಫಸ್ಟ್ ಟೈಮ್ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.